ಗೌಡ್ರೆ, ಗೌಡ್ರೆ.
ಯಾರು? ಓಹೋ, ಅಗ್ರಜ. ಏಕೆ ಅಗ್ರಜ, ಮುಖದಲ್ಲಿ ಗಾಬರಿಯ ಸಂಕೇತ ಎದ್ದು ಕಾಣುತ್ತಿದೆಯಲ್ಲ? ಏಕೆ ಬೇಗನೆ ಬಂದು ಬಿಟ್ಟಿರುವೆಯಲ್ಲ? ಅದು ಏನು ಅಂತ ನನ್ನ ಎದುರಿಗೆ ಹೇಳಬಾರದಿ?
ಗೌಡ್ರೆ, ಕೆರಳಿದ ಈ ಸರ್ಪಗಳ ಮುಂದೆ ಏಕಾಚಿತ ಒಂದು ಕಾಡು ಮರಿ ಕಾಳಗಕ್ಕೆ ಸಿದ್ಧವಾಗಿದೆ ಎಂದರೆ ಕೆರಳಿದ ಈ ಸರ್ಪಗಳೊಂದಿಗೆ ಬದುಕಿ ಬಿಡುವುದುಂಟೆ.
ಅಂದರೆ ನಿನ್ನ ಮಾತಿನ ಅರ್ಥ?
ಗೌಡ್ರೆ, ನಾನು ಫ್ಯಾಕ್ಟರಿಯಲ್ಲಿರುವಾಗಲೇ ನಮ್ಮ ಫ್ಯಾಕ್ಟರಿಯನ್ನು ಸೀಸ್ ಮಾಡಲು ಬಂದಿದ್ದ ಖಚಿತ ಕಂದಾಯ ಅಧಿಕಾರಿ. ನಾನು ಅದನ್ನು ತಡೆದು ಭಯದಿಂದ ನಿಮ್ಮಲ್ಲಿಗೆ ಕರೆದುಕೊಂಡು ಬಂದಿದ್ದೇನೆ. ಒಂದು ವೇಳೆ ನಿಮ್ಮ ಮಾತಿಗೆ ಮಣಿದರೆ ಸರಿ, ಇಲ್ಲವಾದರೆ ಈ ಸರ್ಪಗಳ ಅಂತರ ಹೇಗಿರುತ್ತದೆ ಎಂದು ನಾನು ತೋರಿಸುತ್ತೇನೆ.
ಅಗ್ರಜ, ಈಗ ಸಮಾಚಾರ. ಒಳ್ಳೆಯ ಕೆಲಸವನ್ನೇ ಮಾಡಿದ್ದೀಯ. ಈಗ ಎಲ್ಲಿದ್ದಾನೆ ಕರೆಯ ಸರ್ಕಾರದ ಸೊಕ್ಕಿನ ತುಮಿಯಾಗ?
ಆಯಿತು ಗೌಡ್ರೆ. ರಂಗ ಲೇ ರಂಗ. ಹೇಳಿ ಬಾಸ್, ಏಕೆ ಕರೆದಿದ್ದು? ಹೊರಗಡೆ ನಮ್ಮ ಗೆಸ್ಟ್ ಹೌಸ್ನಲ್ಲಿ ಒಬ್ಬ ಅಧಿಕಾರಿ ಕುಳಿತಿದ್ದಾನೆ, ಹೋಗಿ ಕರೆದುಕೊಂಡು ಬಾ ಅವನನ್ನು.
ಆಯ್ತು ಬಾಸ್, ಈಗಲೇ ಹೋಗಿ ಕರೆತರುತ್ತೇನೆ.
ಹಾ ಅಗ್ರಜ, ಅದು ಬಹಳ ನಿಯತ್ತಿನ ಪ್ರಾಣಿ ಎಂದು ಎನಿಸುತ್ತದೆ. ಅದಕ್ಕೆ ನೀನು ಕೂಡ ನಾನು ಕೊಟ್ಟಿರುವ ನಿಯತ್ತಿನ ಕೆಲಸವನ್ನು ಅಷ್ಟೇ ನಿಷ್ಠೆಯಿಂದ ಮಾಡಿ ತೋರಿಸು ಆ ಸರ್ಕಾರದ ಅಧಿಕಾರಿಗೆ.
ನಿಯತ್ ಗೌಡ್ರೆ, ಗುರು ಇಲ್ಲದ ಕೇವಲ ಅವರ ಮೂರ್ತಿಯ ಮುಂದೆ ಬಿಲ್ಲು ವಿದ್ಯೆಯನ್ನು ಕಲಿತ ಏಕಲವ್ಯ ಹೋದರೆ ಅದೇ ಗುರುವಿಗಾಗಿ ಗುರು ಕಾಣಿಕೆಯಾಗಿ ಹೆಬ್ಬೆರಳನ್ನೇ ಕತ್ತರಿಸಿಕೊಟ್ಟಂತೆ. ಈಗ ನೀವು ಆಡಿದ ಮಾತನ್ನು ನಾನು ನೆರವೇರಿಸದೆ ಹೋದರೆ
ಹಾಗೆ ಈ ಅಧಿಕಾರಿಯನ್ನು ಕರೆದುಕೊಂಡು ಬಂದಿದ್ದೇನೆ, ಅದೇನಂತ ನೀವೇ ವಿಚಾರಿಸಿ.
ನಮಸ್ಕಾರ ಗೌಡ್ರೆ.
ಅಂದರೆ ಈಗ ನಾನು ಕೂಡ ನಮಸ್ಕಾರ ಮಾಡಬೇಕೆಂದು ಹೇಳುತ್ತಿರುವೆಯಾ?
ಛೇ ಛೇ, ಹಾಗೇನಿಲ್ಲ ಗೌಡ್ರೆ, ನೀವು ಕೂಡ ವಾಪಸ್ ನಮಸ್ಕಾರ ಮಾಡ್ಲೇಬೇಕು ಅಂತ ಏನು ರೂಲ್ಸ್ ಇಲ್ಲ. ನಮಸ್ಕಾರ ಮಾಡೋದು ನನ್ನ ಧರ್ಮ, ಅದನ್ನು ವಾಪಸ್ ಮಾಡೋದು ಬರೋದು ನಿಮ್ಮಿಷ್ಟ ಗೌಡ್ರೆ, ನಿಮ್ಮಿಷ್ಟ.
ಲೇ ಅಧಿಕಾರಿ, ರೂಲ್ಸಿನ ನಮಗೆ ತಿಳಿ ಹೇಳಲು ಬರಬೇಡ. ಖಚಿತ ನಿನ್ನಿಂದ ನಾವು ರೂಲ್ಸಿನ ಬಗ್ಗೆ ತಿಳಿ ಹೇಳಿಕೊಳ್ಳುವ ಅವಕಾಶವೂ ನಾವು ಮಾಡಿಕೊಡುವುದಿಲ್ಲ. ಲೇ ಅಧಿಕಾರಿ, ಸುಮ್ಮನೆ ಒಳ್ಳೆಯ ಮಾತಿನಿಂದ ನಾವು ಹೇಳಿದ ಮಾತನ್ನು ಹೊರಟು ಕೇಳಿಕೊಂಡು ಹೊರಟು ಹೋದರೆ ಸರಿ. ಇಲ್ಲವಾದರೆ ಮುಂದಿನ ಪರಿಣಾಮ ನೆಟ್ಟಗಿರುವುದಿಲ್ಲ ಮಗನೇ, ಎಚ್ಚರ.
ನೋಡಿ ಗೌಡ್ರೆ, ನಿಮಗೆ ಕೊಟ್ಟಿರುವ ಕಾಲ ಅವಕಾಶ ನಿನ್ನೆಗೆ ಮುಗಿದು ಹೋಯಿತು. ನೀವು ಹಣ ಕಟ್ಟದಿದ್ದ ಕಾರಣ ನಾನು ಅನಿವಾರ್ಯವಾಗಿ ನಿಮ್ಮ ಫ್ಯಾಕ್ಟರಿಯನ್ನು ಸೀಲ್ ಮಾಡಲೇಬೇಕು. ಇದು ನನ್ನ ಕರ್ತವ್ಯ ಗೌಡ್ರೆ.
ಮುಚ್ಚು ಬಾಯಿ ಸರ್ಕಾರದ ಸಚ್ಚಿನ ಸುತ್ತು ಹತ್ತೂರಿಗೆ ಬಡ ಕಾರ್ಮಿಕರಿಗೆ ಅನ್ನ ಹಾಕುವ ಈ ಬೈರೇಗೌಡನ ಫ್ಯಾಕ್ಟರಿಯನ್ನು ಮುಚ್ಚುವಷ್ಟು ಮುಂದುವರೆದಿದ್ದೆ ಆದರೆ, ಲೇ, ನಿನ್ನನ್ನು ಈ ಊರಿಂದಲೇ ಎತ್ತಂಗಡಿ ಮಾಡಿಸಬೇಕಾಗುತ್ತದೆ ಮಗನೇ, ಎಚ್ಚರ!
ಮಿಸ್ಟರ್ ಬೈರೇಗೌಡ, ಅಧಿಕಾರದಿಂದ ಹೊರಗೆ ಅಟ್ಟೋದಕ್ಕೆ ನಾನೇನು ನಿಮ್ಮ ಅಪ್ಪನ ಹಣದಿಂದ ಓದಿದವನಲ್ಲ. ಹಾಗಂತ ನಿಮ್ಮ ಹಾಗೆ ಲಂಚವನ್ನು ಕೊಟ್ಟು ಮಂಚವನ್ನೇರುವ ಕಂತ್ರಿ ಕದಿಮನೂ ನಾನಲ್ಲ. ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೂ ಹುಲಿಯಂತೆ ಬೆಳೆಸಿ ಈ ಅಧಿಕಾರದ ಚುಕ್ಕಾಣಿಯನ್ನು ಕೊಟ್ಟವರು ಆ ನನ್ನ ಹೆತ್ತವರೇ ಹೊರತು ನಿಮ್ಮಂತ ಕತ್ತೆ ಗಿಡಗಳಲ್ಲ.
ಲೇ ಅಧಿಕಾರಿ, ಅಧಿಕಾರವಿದೆ ಎಂದು ಧೈರ್ಯದಿಂದ ಮೆರೆದರೆ ಈ ಅಗ್ರಜನ ಮಾಯದ ಮರ್ಮವನ್ನು ತೋರಿಸಬೇಕಾಗುತ್ತದೆ ಮಗನೇ, ಎಚ್ಚರ!
ಏ ಅಗ್ರಜ!
ಈ ಅಗ್ರಜ ಕೊನೆಯದಾಗಿ ಒಳ್ಳೆಯ ಮಾತಿನಿಂದ ಹೇಳುತ್ತಿದ್ದೇನೆ, ಸ್ಮಶಾನದ ದಾರಿಯನ್ನು ತೋರಿಸುವುದಕ್ಕಿಂತ ಮೊದಲು ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು.
ಏ ಅಗ್ರಜ, ನೀನು ನನ್ನ ಸ್ಮಶಾನಕ್ಕೆ ಅಟ್ಟೋದರೊಳಗಾಗಿ ಇಡೀ ನಿಮ್ಮ ಜಾತಕವನ್ನೇ ಝಾಲಾಡಿ ಇದ್ದ ನಿಮ್ಮ ಒಂದು ಸ್ಟೀಲ್ ಫ್ಯಾಕ್ಟರಿಗೆ ಬೀಗ ಜಡಿದು ನಿಮ್ಮ ಜಾಯಮಾನ ಎಂಥದ್ದು ಎಂದು ಈ ಜಗತ್ತಿಗೆ ಎತ್ತಿ ತೋರಿಸದಿದ್ದರೆ ನಾನು ದಕ್ಷ ಅಧಿಕಾರಿ PK ರವಿನೇ ಅಲ್ಲ. ಬರುತ್ತೇನೆ.
ಏ ರಂಗ! ಮೊದಲು ಹಿಡಿಯೋ ನಾಯಿಯನ್ನು. ಏ ಅಧಿಕಾರಿ!
ಲೇ ಅಧಿಕಾರಿ, ಇಲ್ಲಿಂದ ತಪ್ಪಿಸಿಕೊಂಡು ಹೋಗಲು ಬಿಟ್ಟು ಬಿಡುತ್ತೇವೆಂದು ಹೇಳ್ತಿರುವೆ ಮಗನೇ. ಈ ಸಿಂಹದ ಗುಹೆಯಿಂದ ತಪ್ಪಿಸಿಕೊಂಡು ಹೋಗಲು ಅದು ಎಂದಿಗೂ ಸಾಧ್ಯವಿಲ್ಲ ಬಚ್ಚ ಅಧಿಕಾರಿ.
ಗೌಡ್ರೆ, ನೀವು ದೊಡ್ಡ ತಪ್ಪು ಮಾಡುತ್ತಿದ್ದೀರಾ. ಡ್ಯೂಟಿ ಮೇಲಿರೋ ಒಬ್ಬ ಅಧಿಕಾರಿಯನ್ನು ಈ ರೀತಿ ಬಂಧಿಸಿದರೆ ಮುಂದೆ ನೀವೆಲ್ಲರೂ ಸೇರಿ ಬಂದಿಖಾನೆಯಲ್ಲಿ ಬಂಧನಕ್ಕೊಳಗಾಗುವಿರಿ. ಜಾಗ್ರತೆ.
ಬಂದಿಖಾನೆ? ಔಟ್ ಆಫ್ ಡಿಸ್ಟಿಕ್ ಹಾವೇರಿಯ ಕಾರಾಗೃಹವನ್ನು ನಡುಗಿಸಿ ಬಂದ ಈ ಪುಂಡ ಹುಲಿಗೆ ಬಂಧನ ಎಂಬುದರ ಬಗ್ಗೆ ಭಯ? ಲೇ ಅಧಿಕಾರಿ, ಬಂದಿ ಕೋನೆ ಇವರ ಜೊತೆಗೆ ಸಂಪರ್ಕವನ್ನು ಇಟ್ಟುಕೊಂಡ ಈ ಭಂಡಕೋರರಿಗೆ ಬಂಡರ ಎಂಬುದರ ಬಗ್ಗೆ ಭಯ ತೋರಬೆಯೋ ಭಂಡ ನನ್ನ ಮಗನೇ? ಭಯ ಎಂದರೆ ಹೇಗಿರುತ್ತದೆ ಎಂದು ಇನ್ನು ಸ್ವಲ್ಪ ಹೊತ್ತಿನಲ್ಲಿಯೇ ಗೊತ್ತಾಗುತ್ತದೆ.
ಭಯ, ಈ PK ರವಿಗೆ ಭಯ? ಭಯ ನನಗಲ್ಲ, ಸಾವಿಗೆ. ಸುಮಾರು ವರ್ಷಗಳಿಂದ ಸರ್ಕಾರಕ್ಕೆ ದ್ರೋಹವನ್ನೆಸಗಿ ಸಿಕ್ಕ ನಿಧಿಯನ್ನು ನಿಮ್ಮ ಬೊಕ್ಕಸಕ್ಕೆ ಹಾಕಿಕೊಂಡು ಈಗ ಸರ್ಕಾರಕ್ಕೆ ಹೆದರಿ ಭಯದಿಂದ ಬದುಕುತ್ತಿರುವವರು ನೀವು, ನಾನಲ್ಲ. ಅದೇ ನಿಧಿಯನ್ನು ಸರ್ಕಾರಕ್ಕೆ ಒಪ್ಪಿಸಲು ಹೊರಟ ಆ ಬೆಟ್ಟಪ್ಪನನ್ನೇ ಗುಟ್ಟಿನಿಂದ ಕೊಲೆ ಮಾಡಿ ಈಗ ಸರ್ಕಾರಕ್ಕೆ ಹೆದರಿ ಭಯದಿಂದ ಬದುಕುತ್ತಿರುವವರು ನೀವು, ನಾನಲ್ಲ. ಯಾಕೆ ಗೌಡ, ಯಾಕೆ ಹೆದರುತ್ತಿರುವೆ? ಗಂಟಲು ಒಣಗಿ ಹೋಯಿತೆ ಅಥವಾ ಭಯ ಎಂದರೆ ಏನು ಎಂದು ಈಗ ಅರ್ಥವಾಯಿತೆ? ಹೇಳು ಗೌಡ, ಹೇಳು.
ಎಲ್ಲ ಸೊಕ್ಕಿನ ಕೊನೆಯೇ, ಇಷ್ಟೆಲ್ಲ ತಿಳಿದಿರುವ ನೀನು ಇನ್ನು ಮುಂದೆ ಬದುಕಿರಬಾರದು ಮಗನೇ. ಒಂದು ವೇಳೆ ನೀನು ಬದುಕಿ ಉಳಿದಿದ್ದೀಯ ಆದರೆ ಬರುವುದು ನಮಗೆ ಮರಣವೆಂಬ ಮರ್ಮದ ಮೃದಂಗ. ಅಗ್ರಜ,
ಅರ್ಥವಾಯಿತು ಗೌಡ್ರೆ.
ಏ ಗೌಡ,
ಲೇ ಅಧಿಕಾರಿ,
ಈ ನಿನ್ನ ಬಂಡತನಕ್ಕೆ ಹೆದರುವ ಗಂಡು ನಾನಲ್ಲ. ನೀವೇನೇ ಪ್ರಯತ್ನ ಪಟ್ಟು ಪರದಾಡಿದರೂ ಕೊನೆಗೆ ನಾಯಿನ ಹಗ್ಗದ ಕುಣಿಕೆಗೆ ನೀವೆಲ್ಲರೂ ಶರಣಾಗಲೇಬೇಕು.
ಶರಣಾಗುವುದೇ? ಲೇ ಅಧಿಕಾರಿ, ನೀನು ನೋರು ತಂದು ಹಗ್ಗ ಹಿಡಿದು ಕುಣಿಕೆ ರೆಡಿ ಮಾಡುವಷ್ಟರಲ್ಲಿ ನಿನಗೆ ಮೋಶಾನದಲ್ಲಿ ಕುಣಿ ರೆಡಿಯಾಗಿರುತ್ತದೆ ಎಂದು ನೀನು ಹೇಗೆ ತಿಳಿಯಬೇಕು ಮತ್ತೆ? ಈಗ ಗೊತ್ತಾಗುತ್ತದೆ ಮಗನೇ, ಈ ಅಗ್ರಜನ ಅರ್ವಟ ಹೇಗಿರುತ್ತದೆ ಎಂದು. ರಂಗ!
ಅಗ್ರಜ, ಮತ್ತೇಕೆ ತಡ ಮಾಡುತ್ತೀರಿ? ದೊಡ್ಡ ಅರಣ್ಯದಲ್ಲಿ ಹಿಡಿದು ತಂದಿರುವ ಆ ಕೋಳಿಂಗ ಸರ್ಪದ ವಿಷವನ್ನು ಕೊಟ್ಟು ಇವನನ್ನು ಯಮಲೋಕಕ್ಕೆ ಅಟ್ಟಿ ಬಿಡು.
PK Ravi, ಕೊನೆಯದಾಗಿ ನೆನೆಸಿಕ ಮಗನೇ, ಆ ಸರಕಾರಕ್ಕೆಂದು ಹುಟ್ಟಿಸಿದ ನಿನ್ನ ಹೆತ್ತ ತಾಯಿಯನ್ನು. ಏ ರಂಗ!
ಬೇಡಿ ಗೌಡ್ರೆ, ದಯವಿಟ್ಟು ನನ್ನ ಮಾತು ಕೇಳಿ.
ಅಮ್ಮ! ಅಮ್ಮ! ಲೇ ದೇಶದ್ರೋಹಿಗಳ, ಸರ್ಕಾರದ ಕೆಲಸ ದೇವರ ಕೆಲಸವೆಂದು ತಿಳಿದು ನಿಯತ್ತಿನಿಂದ ಕೆಲಸ ಮಾಡಿದ್ದಕ್ಕೆ ಇದೇನಾ ನೀವು ಕೊಡುತ್ತಿರುವ ಶಿಕ್ಷೆ? ಲೇ ಉಗ್ರಗಾಮಿಗಳ, ಇಂದು ನೀವು ನನ್ನನ್ನು ಕೊಂದು ನನ್ನಿಂದ ತಪ್ಪಿಸಿಕೊಳ್ಳಬಹುದು, ಆದರೆ ಮುಂದೊಂದು ದಿನ ದೇವರಿಂದ ತಪ್ಪಿಸಿಕೊಳ್ಳಲಾಗಲು ಸಾಧ್ಯವಿಲ್ಲ. ಹೋಗುತ್ತೇನೆ, ಹೋಗಿ ನೀವು ಬರುವ ದಾರಿಯನ್ನೇ ಕಾಯುತ್ತೇನೆ. ಅಮ್ಮ!
ಅಧಿಕಾರಿ, ಈಗ ಗೊತ್ತಾಗಿರಬೇಕಲೇ ಈ ಜಲಗೌರ ಚಕ್ರವರ್ತಿಯ ಹುಟ್ಟುಗುಣ.
ಈ ಸತ್ತ ಅಧಿಕಾರಿಯನ್ನು ಹೊತ್ತುಕೊಂಡು ಹೋಗಿ ಯಾರಿಗೂ ಅನುಮಾನ ಬಾರದ ಹಾಗೆ ಅವರ ಕಚೇರಿಯ ಫ್ಯಾನ್ಗೆ ನೇತಾಕಿ ಬನ್ನಿ. ನಂತರ ಡಾಕ್ಟರ್ಗೆ ಫೋನ್ ಮಾಡಿ ವಿಷಯವನ್ನು ತಿಳಿಸಿ. ಇವನು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆಂದು ರಿಪೋರ್ಟ್ ರೆಡಿ ಮಾಡಿಸಿ. ನಂತರ ಏನು ಮಾಡಬೇಕೆಂಬುದನ್ನು ನಮ್ಮ ಕೋಟೆಯಲ್ಲಿ ಕುಳಿತು ಯೋಚನೆ ಮಾಡಿದರೆ ಆಯ್ತು. ಓಕೆನಾ?
ಓಕೆ ಗೌಡ್ರಿ. ಲೇ ರಂಗ, ಎತ್ತಿಕೋ ಈ ಸತ್ತ ಭೀಕಾರಿಯನ್ನು.
ಅರ್ಥವಾಯ್ತು ಗೌಡ್ರೆ.